ಹಾಯ್, ಎಲ್ಲರೂ ಹೇಗಿದ್ದೀರಾ? honganasu YouTube ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ನಾನು ಸಂಗೀತ ಮಾತಾಡ್ತಾ ಇರೋದು. ಇವತ್ತಿನ ವಿಷಯ ಏನಪ್ಪ ಅಂದರೆ, ಮೆಮೊರಿ ಪವರ್ ಜಾಸ್ತಿ ಆಗೋದಕ್ಕೆ ಯಾವುದೆಲ್ಲ ಪದಾರ್ಥಗಳನ್ನು ಕೊಟ್ಟರೆ ಮೆಮೊರಿ ಪವರ್ ಜಾಸ್ತಿ ಆಗುತ್ತೆ ಅನ್ನೋದ್ರ ಬಗ್ಗೆ ವಿಡಿಯೋ ಮಾಡ್ತಾ ಇದ್ದೀನಿ. ಈ ಪದಾರ್ಥ, ನಾನು ಹೇಳೋ ಪದಾರ್ಥ ಎಲ್ಲ ನೀವು ಡೈಲಿ ಕೊಡ್ತಾ ಬಂದರೆ ಮಕ್ಕಳಿಗೆ ತುಂಬಾ ಮೆಮೊರಿ ಪವರ್ ಜಾಸ್ತಿ ಆಗುತ್ತೆ. ನನ್ನ ಮಕ್ಕಳಿಗೂ ಇದೇ ಥರ ನಾನು ಪದಾರ್ಥಗಳನ್ನು ಕೊಡ್ತಾ ಇರೋದು. ಯಾವೆಲ್ಲ ಪದಾರ್ಥ ತೊಗೊಂಡ್ರೆ ಮೆಮೊರಿ ಪವರ್ ಜಾಸ್ತಿ ಆಗುತ್ತೆ ತಿಳಿಸ್ಕೊಡ್ತೀನಿ. ಅದಕ್ಕೂ ಮುಂಚೆ ನಾನು ಹಾಕೋ ವಿಡಿಯೋಸ್ ನಿಮ್ಗೆ ಏನಾದರೂ ಇಷ್ಟ ಆದರೆ ಪ್ಲೀಸ್ ಸಬ್ಸ್ಕ್ರೈಬ್ ಆಗೋದು ಮರಿಬೇಡಿ. ನೀವು ಸಪೋರ್ಟ್ ನಮಗೆ ಯಾವಾಗಲೂ ಇದ್ದರೆ ನಾನು ಈ ವಿಡಿಯೋಸ್ ಹೆಚ್ಚಾಗಿ ಮಾಡೋಕ್ಕೆ ಇಂಟ್ರೆಸ್ಟ್ ಬರುತ್ತೆ. Please subscribe my YouTube channel. Okay, ಇವತ್ತಿನ ವಿಷಯ ಏನಪ್ಪ ಅಂತ ಹೇಳಿದೆ ಅಲ್ವಾ, ಅದ್ರ ಬಗ್ಗೆ ನಿಮಗೆ ಕಂಪ್ಲೀಟಾಗಿ ವಿಡಿಯೋದಲ್ಲಿ ಎಕ್ಸ್ಪ್ಲೈನ್ ಮಾಡ್ತಾ ಬರ್ತೀನಿ. ಫಸ್ಟ್ ಒನ್ ಪಾಲಕ್ ಸೊಪ್ಪು. ಪಾಲಕ್ ಸೊಪ್ಪು ಡೈಲಿ ಒನ್ ಟೈಮ್ ಆದರೂ ತೊಗೊಳ್ಳಿ, ಇಲ್ಲ ವೀಕ್ಲಿ 2 ಟೈಮ್ಸ್ ಇಲ್ಲ 3 ಟೈಮ್ಸ್ ತೊಗೊಳ್ಲೇಬೇಕು. ಪಾಲಕಲ್ಲಿ ಹೆಚ್ಚಾಗಿ ರಿಚ್ ಐರನ್ ಕಂಟೆಂಟ್ ಇರೋದ್ರಿಂದ ತುಂಬಾ ಮೆಮೊರಿ ಪವರ್ಗೆ ಸಹಾಯ ಆಗುತ್ತೆ. ನೀವು ಯಾವಾಗಲೂ ಪಾಲಕ್ ಸೊಪ್ಪು ನಮಗೆ ಕೊಡೋಕ್ಕಾಗಲ್ಲ ಅಂದರೆ ವೀಕ್ಲಿ 2 ಟೈಮ್ಸ್ ಆದರೂ ಕೊಡಿರಿ ಮಕ್ಕಳಿಗೆ, ಆವಾಗ ಮೆಮೊರಿ ಪವರ್ ಚೆನ್ನಾಗಿ ಆಗುತ್ತೆ, ಆಯಿತಾ? ಈ ಪಾಲಕ್ ಸೊಪ್ಪನ್ನ ಯಾವ್ಯಾವ ಥರದಲ್ಲಿ ಕೊಡ್ಬೋದು ಅಂದರೆ, ಸಾಂಬಾರೆಲ್ಲ ಮಾಡ್ತೀವಲ್ವ, ಅದರಲ್ಲಿ ಕೊಡ್ಬೋದು, ಪಲ್ಯ ಮಾಡ್ಬೋದು, ಮತ್ತು ಪಾಲಕ್ ರೈಸ್ ಥರ ಮಾಡಿಕೊಡ್ಬೋದು ಮಕ್ಕಳಿಗೆ, ಅವಾಗ ತೊಗೋತಾರೆ. ಈ ಪಾಲಕ್ ಪನ್ನೀರು, ಸುಮಾರು ಥರದ ವೆರೈಟಿ ಅಡುಗೆಗಳೆಲ್ಲ ಬರುತ್ತೆ ಈಗ. ಅದ್ರ ಮುಖಾಂತರ ನಿಮಗೆ ಪಾಲಕ್ನಿಂದ ಅದ್ರ ಮುಖಾಂತರ ನೀವು ಪಾಲಕ್ಸ್ನ ಮಕ್ಳಿಗೆ ಕೊಡೋದ್ರಿಂದ ಮೆಮೊರಿ ಪವರ್ ಜಾಸ್ತಿ ಆಗುತ್ತೆ. ಸೆಕೆಂಡ್ ಒನ್ ಖರ್ಜೂರ. ಖರ್ಜೂರನೂ ಅಷ್ಟೇ ತುಂಬಾ ಮೆಮೊರಿ ಪವರ್ ಜಾಸ್ತಿ ಆಗುತ್ತೆ. ಇದರಲ್ಲಿ ಡೈಲಿ 1 ಆದರೂ ಕೊಡಬೇಕು ಮಕ್ಕಳಿಗೆ. ಖರ್ಜೂರ ಯಾವಾಗಲೂ ಮಕ್ಳಿಗೆ ಕೊಡೋದ್ರಿಂದ ಮೆಮೊರಿ ಪವರ್ ಜಾಸ್ತಿ ಆಗುತ್ತೆ. ಇದರಲ್ಲಿ ವಿಟಮಿನ್ಸ್ ಜಾಸ್ತಿ ಇದೆ, ಆಯಿತಾ? ನಾನು ಯಾವಾಗಲೂ ಮಕ್ಳಿಗೆ ಕೊಡ್ತಾ ಇರ್ತೀನಿ. ವೀಕ್ಲಿ 2 ಇಲ್ಲ 3 ಟೈಮ್ಸ್ ಆದರೂ ಖರ್ಜೂರನ ಚೆನ್ನಾಗಿ ಮಕ್ಳಿಗೆ ಕೊಡಿ. ಆಗಿಲ್ವಾ ಡೈಲಿ 1 ಆದರೂ ಕೊಡಿ. ಒಂದು ಆಗಿಲ್ಲ ಅಂದರೆ ವೀಕ್ಲಿ 3 ಆದರೂ 4 ಆದರೂ ಕೊಡಲೇಬೇಕು. ಆವಾಗ ಮೆಮೊರಿ ಪವರ್ ಜಾಸ್ತಿ ಆಗುತ್ತೆ. ಖರ್ಜೂರ ಅಷ್ಟೇ, ಖರ್ಜೂರ ಡ್ರೈ ಫ್ರೂಟ್ಸ್ ಲಡ್ಡು ಥರ ಮಾಡಿಬಿಟ್ಟು ಉಂಡೆ ಥರ ಮಾಡಿಬಿಟ್ಟು ಮಕ್ಳಿಗೆ ಕೊಡ್ಬೋದು. ಅದ್ರ ಮುಖಾಂತರನೂ ನಿಮಗೆ ಖರ್ಜೂರನ ಮಕ್ಕಳಿಗೆ ಸೇವನೆ ಮಾಡ್ತಾವಲ್ವ, ತಿಂತವೆ, ಅದರಿಂದನೂ ಅವ್ರಿಗೆ ಮೆಮೊರಿ ಪವರ್ ಜಾಸ್ತಿ ಆಗುತ್ತೆ. ನೆಕ್ಸ್ಟ್ ಒನ್ನು, ಇವಾಗ ಡ್ರೈ ಫ್ರೂಟ್ಸ್ ಎಲ್ಲ ಸಲಾಡ್ ಥರ ಮಾಡ್ತೀರಲ್ವ, ಅದರಲ್ಲೂ ಖರ್ಜೂರ ಮಿಕ್ಸ್ ಮಾಡಿಕೊಟ್ರೆ ತಿಂತವೆ ಮಕ್ಕಳು. ಅದರಿಂದನೂ ಅವ್ರಿಗೆ ಮಕ್ಕಳಿಗೆ ತಿಂತೀವಿ ನಾವು ಅನ್ನೋ ಫೀಲೇ ಬರಲ್ಲ. ಅದ್ರಿಂದ ಮುಖಾಂತರ ನೀವು ಖರ್ಜೂರ ಮಕ್ಳಿಗೆ ಕೊಡ್ಬೋದು, ಅದರಿಂದನೂ ಮೆಮೊರಿ ಪವರ್ ಜಾಸ್ತಿ ಆಗುತ್ತೆ, ಆಯಿತಾ? ನೆಕ್ಸ್ಟ್ ಒನ್ ಬಂದುಬಿಟ್ಟು ಪೊಮೊಗ್ರೆನೇಟ್ ಅಂದರೆ ದಾಳಿಂಬೆ ಹಣ್ಣು. ದಾಳಿಂಬೆ ಹಣ್ಣು ಅಷ್ಟೇ ತುಂಬಾ ವಿಟಮಿನ್ಸ್ ಇದೆ ಅದರಲ್ಲಿ. ನೀವೇನು ಏನೂ ಆಗಿಲ್ಲ ನಮಗೆ ಡೈಲಿ ತಿನ್ಸೋಕ್ಕೆ ಪೊಮೊಗ್ರೆನೇಟ್ ಅಂದರೆ ದಾಳಿಂಬೆ ಹಣ್ಣನ್ನು ಅಂದರೆ ವೀಕ್ಲಿ 3 ಆದರೂ ಕೊಡಿ ಹಣ್ಣು ಮಕ್ಕಳಿಗೆ. ಹಣ್ಣು ಅದು ಇದು ಚಾಕ್ಲೇಟು ಅದು ಇದು ಕೊಟ್ಟು ತುಂಬ ಮೆಮೊರಿ ಪವರ್ ಹಾಳು ಮಾಡೋದಕ್ಕಿಂತ ಹಣ್ಣನ್ನು ಕೊಟ್ಟು ಮಕ್ಕಳಿಗೆ ಮೆಮೊರಿ ಪವರ್ ಜಾಸ್ತಿ ಮಾಡಿ. ಈಗ ಅಂದರೆ ಈಗಿನ ಎಜುಕೇಷನಿಗೆ ತಕ್ಕನಂಗೆ ಮೆಮೊರಿ ಪವರ್ ಬೇಕೇ ಬೇಕು. ತುಂಬಾ ಕಷ್ಟ ಈಗಿನ ಸಿಲೆಬಸ್ ನೋಡಿದ್ರೆ. ಈಗಿಂದ ಓದಿದ್ದು ನನಗೆ ನೆನಪಿರ್ಬೇಕಪ್ಪ ನನ್ನ ಮಕ್ಕಳಿಗೆ ಅನ್ನೋದಾದರೆ ನೀವು ಪೊಮೊಗ್ರೆನೇಟ್ ಕೊಡಲೇಬೇಕು, ಆಯಿತಾ? ಪೊಮೆಗ್ರೆನೇಟ್ ಅಂದರೆ ದಾಳಿಂಬೆ ಹಣ್ಣನ್ನು ಮಕ್ಳಿಗೆ ಕೊಡೋದು ತುಂಬ ಇಂಪಾರ್ಟೆಂಟ್. ನಾನು ಮಕ್ಳಿಗೆ ತರಿಸ್ತಾನೆ ಇರ್ತೀನಿ. ಜ್ಯೂಸ್ ಎಲ್ಲ ಮಾಡ್ಕೊಡ್ಬೋದು ದಾಳಿಂಬೆಯಿಂದ, ಇಲ್ವಾ ನೀವು ಮೊಸರನ್ನೆಲ್ಲ ಮಾಡ್ತೀರಲ್ವ ಅದರಲ್ಲೂ ಮಿಕ್ಸ್ ಮಾಡಿಬಿಟ್ಟು ಕೊಡ್ಬೋದು ಹಣ್ಣನ್ನು. ಹಾಗೆಯೇ ಮಕ್ಕಳಿಗೆ ಏನಾದರೂ ಒಂದು ಮುಖಾಂತರ ಒಟ್ಟಿನಲ್ಲಿ ಹಣ್ಣು ಹೊಟ್ಟೆಗೆ ಸೇರಬೇಕು ಮಕ್ಕಳಿಗೆ, ಆ ಥರ ನೋಡ್ಕೊಳ್ಳಿ, ಆಯಿತಾ? ನೆಕ್ಸ್ಟ್ ಒನ್ನು ಕರಿಬೇವು. ಕರಿಬೇವು ಅಷ್ಟೇ ತುಂಬಾ ಒಳ್ಳೆಯದು ಮಕ್ಕಳಿಗೆ ಮೆಮೊರಿ ಪವರ್ ಜಾಸ್ತಿ ಆಗೋದಕ್ಕೆ, ಆಯಿತಾ? ಮಕ್ಕಳು ನಾವು ಕರಿಬೇವು ಹಾಕಿದ್ರೆ ತಟ್ಟೆಯಲ್ಲಿ ಪ್ಲೇಟಲ್ಲಿ ಅದನ್ನು ಆರಿಸಿ ಆರಿಸಿ ಸೈಡ್ಗೆ ಹಾಕ್ತಾರೆ ಅಲ್ವಾ, ಅದೆಲ್ಲ ಹಾಗೆಲ್ಲ ಮಾಡಬಾರ್ದು. ಕರಿಬೇವು ತಿನ್ನೋದ್ರಿಂದ ಹೇರ್ ಚೆನ್ನಾಗಾಗಿರುತ್ತಲ್ವ, ಚೆನ್ನಾಗಿ ಬರುತ್ತೆ ಹೇರ್ಸ್ ಎಲ್ಲ. ಇದು ಒಂದೇ ಇರೋದು ಚೆನ್ನಾಗಿ ಹೇರ್ಸ್ ಬರೋದಕ್ಕೆ, ಮೆಮೊರಿ ಪವರ್ ಜಾಸ್ತಿ ಆಗೋದಕ್ಕೆ ಅಂದರೆ ಕರಿಬೇವು ಮಕ್ಳಿಗೆ ಕೊಡಲೇಬೇಕು. ಕರಿಬೇವು ಡೈರೆಕ್ಟಾಗಿ ಮಕ್ಕಳು ತಿನ್ನಲ್ಲ ಅಂದರೆ ನೀವು ಚಟ್ನಿ ಪುಡಿ ಮಾಡ್ಬೋದು ಕರಿಬೇವಿಂದ, ಇಲ್ಲ ಕರಿಬೇವು ಚಿತ್ರಾನ್ನ ಅಂತ ಮಾಡ್ತಾರೆ ಪೌಡ್ರ್ ಮಾಡಿಟ್ಕೊಂಡು, ಆ ಥರನೂ ನಿಮಗೆ ಕರಿಬೇವು ಮುಖಾಂತರ ಮಕ್ಕಳಿಗೆ ಕರಿಬೇವನ್ನ ಸೇವಿಸ್ಬೋದು, ಅಂದರೆ ಕೊಡ್ಬೋದು, ಹೊಟ್ಟೆಗೆ ಸೇರುತ್ತೆ ಅದು. ಮೆಮೊರಿ ಪವರ್ ಇದರಿಂದನೇ ಜಾಸ್ತಿ ಆಗುತ್ತೆ, ಆಯಿತಾ? ನಿಮಗೆ ಗೊತ್ತಾಗಲಿಲ್ಲ ತುಂಬ ಸರ್ಚ್ ಮಾಡಿ ನೋಡಿ ಕರಿಬೇವನ್ನ ಯಾವ್ಯಾವ ಥರದ್ರಲ್ಲಿ ಮಕ್ಳಿಗೆ ಕೊಡ್ಬೋದು ಅಂತ. ಎಲ್ಲ ಥರದ್ರಲ್ಲೂ ಇಂಗ್ರೀಡಿಯೆಂಟ್ಸ್ ಇದೆ, ಎಲ್ಲದರಲ್ಲೂ ಮಿಕ್ಸ್ ಮಾಡ್ಕೊಡ್ಬೋದು. ಈಗ ನಾನಾ ಥರದ ಅಡುಗೆ ಎಲ್ಲ ಬಂದು ಹೋಗಿದೆ, ಈಗ ಸರ್ಚ್ ಮಾಡಿಬಿಟ್ಟು ಕರಿಬೇವನ್ನ ಮಕ್ಳಿಗೆ ಕೊಡಿ, ಇದರಿಂದ ಮೆಮೊರಿ ಪವರ್ ಜಾಸ್ತಿ ಆಗುತ್ತೆ, ಆಯಿತಾ? ನೆಕ್ಸ್ಟ್ ಒನ್ನು ಕ್ಯಾರೆಟ್. ಕ್ಯಾರೆಟ್ ಅಷ್ಟೇ. ಕ್ಯಾರೆಟು ನಮಗೆ ನಾನು ಯಾವಾಗಲೂ ತಿಂತಾ ಇರ್ತೀನಿ, ಇದು ಬ್ಯೂಟಿ ಚೆನ್ನಾಗಿರುತ್ತೆ, ಫೇಸೆಲ್ಲ ಗ್ಲೋ ಬರುತ್ತೆ, ಕ್ಯಾರೆಟ್ ತಿಂತಾ ಇರ್ತೀನಿ ನಾನು. ಇದು ಮಕ್ಕಳಿಗೂ ಅಷ್ಟೇ. ಕ್ಯಾರೆಟು ಡೈಲಿ ಸ್ಕೂಲ್ಗೆ ಹೋಗ್ಬೇಕಾದ್ರೆ ಲಂಚ್ ಬಾಕ್ಸಲ್ಲೂ ಮಕ್ಳಿಗೆ ಹಾಕ್ಬಿಟ್ಟು ಕಳಿಸಿ. ಇಲ್ಲ ಆಗಿಲ್ಲ ನನಗೆ ಅಂತಂದರೆ ಮಕ್ಕಳಿಗೆ ಸಂಜೆ ಹಾಲೆಲ್ಲ ಕೊಡ್ತೀರಲ್ವ, ಆವಾಗಲೂ ಒಂದು ತಿನ್ನೋಕ್ಕೆ ಅಂತ ಒಂದು ಕೊಟ್ಟರೆ ಅವೇ ಓಡಾಡ್ಕೊಂಡು ತಿಂತವೆ ಮಕ್ಕಳು ಅಲ್ವಾ. ಕ್ಯಾರೆಟಿನ ಯಾವ ಮಕ್ಕಳು ಇಷ್ಟಪಡಲ್ಲ, ಎಲ್ಲ ಇಷ್ಟಪಡ್ತಾರೆ ಕ್ಯಾರೆಟ್ನ. ಕ್ಯಾರೆಟ್ ಇದು ಮುಖಾಂತರನೂ ಕ್ಯಾರೆಟ್ ಮಕ್ಳಿಗೆ ಕೊಟ್ಟರೆ ಮೆಮೊರಿ ಪವರ್ ಜಾಸ್ತಿ ಆಗುತ್ತೆ, ಆಯಿತಾ? ಕ್ಯಾರೆಟ್ ಅಷ್ಟೇ ಎಲ್ಲ ರೈಸ್ ಐಟಮ್ಸಲ್ಲೂ ಹಾಕ್ಬೋದು, ಅವ್ನಿಗೆ ಗೊತ್ತಾಗಲ್ಲ ಮಕ್ಕಳಿಗೆ, ತಿಂತವೆ. ಈ ಪಲಾವೆಲ್ಲ ಮಾಡಿದಾಗ ಒಂದು ಸ್ವಲ್ಪ ಕ್ಯಾರೆಟ್ ಜಾಸ್ತಿಯಾಗಿ ಹಾಕಿ, ಇಲ್ಲ ಚಪಾತಿ ಮಾಡಿದ್ದೀನಿ ಅಂದರೆ ಚಪಾತಿಗೆ ಕ್ಯಾರೆಟ್ನ ಜಾಸ್ತಿನೇ ಕೊಡಿ, ಜಾಸ್ತಿ ಪಲ್ಯ ಎಲ್ಲ ಮಾಡಿಬಿಟ್ಟು ಕೊಡಿ ತುರಿದ್ಬಿಟ್ಟು, ಅವಾಗೂ ತಿಂತವೆ. ಇಲ್ಲ ಕ್ಯಾರೆಟ್ ಹಲ್ವಾ ಅಂತ ಮಾಡ್ಕೊಡ್ತಾರೆ, ಅದರಲ್ಲಿ ಕ್ಯಾರೆಟ್ ಜಾಸ್ತಿ ಇರುತ್ತೆ. ಹಾಗೆ ನೋಡಿ ಸರ್ಚ್ ಮಾಡಿ ಎಲ್ಲ ಥರದ್ರಲ್ಲೂ ಕ್ಯಾರೆಟ್ನ ಯೂಸ್ ಮಾಡಿ ಮಕ್ಳಿಗೆ ಕೊಡಿ, ಆಯಿತಾ? ಇದರಿಂದನೂ ಮಕ್ಕಳಿಗೆ ಮೆಮೊರಿ ಪವರ್ ಜಾಸ್ತಿ ಆಗುತ್ತೆ. ನೆಕ್ಸ್ಟ್ ಒನ್ ಬಂದು ಬಾದಾಮಿ. ಬಾದಾಮಿನೂ ಅಷ್ಟೇ ಡೈಲಿ ಒಂದು ಮಕ್ಕಳಿಗೆ ನೆನೆಸ್ಬಿಟ್ಟು ರಾತ್ರಿ ನೆನೆಸಿ ಬೆಳಗ್ಗೆ ಎದ್ದ ತಕ್ಷಣವೇ ಬಾದಾಮಿ ಕೊಡೋದ್ರಿಂದ ಮೆಮೊರಿ ಪವರ್ ಜಾಸ್ತಿ ಆಗುತ್ತೆ, ಆಯಿತಾ? ಅದ್ರ ಜೊತೆನೇ ಒಣದ್ರಾಕ್ಷಿ ಇವನ್ನೆಲ್ಲ ಕೊಡ್ಬೋದು ಮಕ್ಕಳಿಗೆ. ಸ್ನ್ಯಾಕ್ಸ್ಗೆ ಅಂತ ಬಾಕ್ಸಿಗೆ ಇವನ್ನೆಲ್ಲ ಕೊಟ್ಟು ಕಳಿಸೋದ್ರಿಂದ ಮಕ್ಕಳ ಜೊತೆ ಆಟ ಆಡ್ಕೊಂಡು ತಿನ್ನೋದೇ ಗೊತ್ತಾಗಲ್ಲ ಮಕ್ಕಳಿಗೆ, ಇದರಿಂದನೇ ಮೆಮೊರಿ ಪವರ್ ಜಾಸ್ತಿ ಆಗುತ್ತೆ, ಆಯಿತಾ? ಯಾವ್ಯಾವ್ದೆಲ್ಲ ಹೇಳ್ದೆ ಹೇಳಿ.
ಈಗ ಎಲ್ಲ ಗೊತ್ತಾಯ್ತಲ್ವಾ ಏನೇನು ಕೊಡಬೇಕು ಅಂತ? ಮೊದಲಿಂದ ಹೇಳ್ತೀನಿ ಕೇಳಿಸ್ಕೊಳ್ಳಿ. ಪಾಲಕ್ಕು, ಖರ್ಜೂರ, ಕರಿಬೇವು, ನೆಕ್ಸ್ಟ್ ಒನ್ನು ಬಾದಾಮಿ, ಹಾಗೆ ದಾಳಿಂಬೆ. ಇದನ್ನೆಲ್ಲ ಮಕ್ಕಳಿಗೆ ಕೊಡೋದ್ರಿಂದ ಮೆಮೊರಿ ಪವರ್ ಜಾಸ್ತಿ ಆಗುತ್ತೆ, ಆಯಿತಾ? ನಿಮ್ಮ ಮಕ್ಕಳಿಗೂ ಇದೇ ಥರ ಫುಡ್. ಇವತ್ತಿನ ವಿಷಯ ನಿಮಗೆ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ನಾನು ಹಾಕೋ ವಿಡಿಯೋಸ್ ನಿಮ್ಗೆ ಏನಾದರೂ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. Okay, have a nice day, bye bye.